ಮಾದಾಪುರ ಪಿಎಸಿಸಿ ಬ್ಯಾಂಕ್ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಡಿ ನಾಗೇಂದ್ರ, ಉಪಾಧ್ಯಕ್ಷರಾಗಿ ಪುಟ್ಟಮಾದಯ್ಯ ಆಯ್ಕೆ. ಚಾಮರಾಜನಗರ ತಾಲೂಕಿನ ಮಾದಾಪುರ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕಾಂಗ್ರೆಸ್ ಬೆಂಬಲಿತ ಡಿ ನಾಗೇಂದ್ರ, ಉಪಾಧ್ಯಕ್ಷರಾಗಿ ಪುಟ್ಟಮಾದಯ್ಯ ಆಯ್ಕೆಯಾದರು. ಸಂಘದ ಕಚೇರಿಯಲ್ಲಿ ನಡೆದ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾಗಿ ಡಿ ನಾಗೇಂದ್ರ, ಬಿಜೆಪಿ ಬೆಂಬಲಿತ ಅಭ್ಯರ್ಥಿಯಾಗಿ ಮಹೇಶ್ ಜಿಕೆ ನಾಮಪತ್ರ ಸಲ್ಲಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಪುಟ್ಟಮಾದಯ್ಯ ನಾಮಪತ್ರ ಸಲ್ಲಿಸಿದರು. ಚುನಾವಣೆ ನಡೆದು ಡಿ ನಾಗೇಂದ್ರಗೆ 8 ಮತಗಳು, ಮಹೇಶ್ ಜಿಕೆ 5 ಮತಗಳು ಬಂದು ಚುನಾವಣಾಧಿಕಾರಿ ಸುರೇಶ್ ಕುಮಾರ್ ನೂತನ ಅಧ್ಯಕ್ಷ ಆಯ್ಕೆ ಘೋಷಿಸಿದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಕಾರಣ ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಘೋಷಿಸಿದರು. ಸಭೆಯಲ್ಲಿ ನಿರ್ದೇಶಕರಾದ ಮಲ್ಲೇಶ್, ಬಿಳಿಗಿರಿ ರಂಗನಾಯಕ, ಸ್ಟೀಫನ್ಸ್, ಎಸ್ ಶಿವರುದ್ರಸ್ವಾಮಿ, ಮರಿಸ್ವಾಮಿ, ರೂಪೇಶ್, ಮಹದೇವಪ್ಪ, ಸಿದ್ದರಾಜಮ್ಮ, ರತ್ನಮ್ಮ, ಸಿಇಒ ಎನ್ ಮಹೇಶ್ ಭಾಗವಹಿಸಿದ್ರು. ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಕಾಂಗ್ರೆಸ್ ಮುಖಂಡರು ಸನ್ಮಾನಿಸಿದರು. ಸಂಘ ರೈತರ ಅಭಿವೃದ್ಧಿಗೆ ಶ್ರಮಿಸುವೆ. ಸನ್ಮಾನ ಸ್ವೀಕರಿಸಿ ನೂತನ ಅಧ್ಯಕ್ಷ ಡಿ ನಾಗೇಂದ್ರ ಮಾತನಾಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಎಸ್ ಘಟಕ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ನಾಯಕ್, ಪವಿತ್ರ ಶ್ರೀಧರ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಮಹಾಲಿಂಗು ರಾಜು, ಮುಖಂಡರಾದ ಚಾಮರಾಜು, ಮಹದೇಗೌಡ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Homma Nanjunda Nayak, NKS TV4 news, Chamarajanagar.
ಏನು ಈ ದಿನ ನಡೆದ 2025 2030ರ ಅಧ್ಯಕ್ಷರು ಮತ್ತು ನಿರ್ದೇಶಕರು ಮತ್ತು ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಏನು ನಮ್ಮ ತಂಡ ಏನಿದೆ, ಅತ್ಯಂತ ಬಹುಮತದಿಂದ ನಮ್ಮ ತಂಡ ಗೆದ್ದಿದೆ. ಆದರೆ ಏನೇ ತಂಡ ಗೆದ್ದಿದ್ರು ಎಲೆಕ್ಷನ್ ನಂತರ ನಾವೆಲ್ಲರೂ ಒಗ್ಗಟ್ಟಾಗಿ ರೈತರ ಪರವಾಗಿ ಏನು ಕೆಲಸ ಮಾಡ್ಬೋದು ಹಾಗೂ ಬ್ಯಾಂಕಿನ ಅಭಿವೃದ್ಧಿ ಬಗ್ಗೆ ಏನು ಕೆಲಸ ಮಾಡ್ಬೋದು, ಆ ನಿಟ್ಟಿನಲ್ಲಿ ಮಾನ್ಯ ಸಚಿವರಾಗಿರ್ಬೋದು, ಈ DCC ಬ್ಯಾಂಕ್ನ MD ಆಗಿರ್ಬೋದು, ಮತ್ತು ಇಲ್ಲಿ ಇರುವಂಥ ಎಲ್ಲ ಹಿರಿಕರ ಮಾರ್ಗದರ್ಶನ ತಗೊಂಡು ಬ್ಯಾಂಕಿಗೆ ಮತ್ತು ನಮ್ಮ ರೈತರಿಗೆ ಏನು ಸೌಲಭ್ಯಗಳನ್ನ ನಮ್ಮ ಕೈಲಿ ಏನು ಕೊಡಿಸ್ಬೋದು ಅದನ್ನು ಶಕ್ತಿ ಮೀರಿ ಪ್ರಯತ್ನಪಟ್ಟು ನಮ್ಮ ಸಂಘನ ಮಾದಾಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಬ್ಯಾಂಕ್ನ ಯಶಸ್ವಿಯಾಗಿ ನಾವು 5 ವರ್ಷಗಳನ್ನ ತುಂಬಿಸಿ ಮುಂದಿನ ಚುನಾವಣೆಯಲ್ಲೂ ಕೂಡ ನಾವು ಇದೇ ರೀತಿ ಜಯಭೇರಿ ಮುಂದಿನ ಕೂಡ ನಾವು ಸಂಘನ ಅತ್ಯುತ್ತಮ ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ, ನಮಗೆ ಸಹಕರಿಸಿದಂಥ ಎಲ್ಲ ಹಿರಿಕರು ಮತ್ತು ಸ್ನೇಹಿತರು ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಏನು ಸಹಕರಿಸಿ ಎಲ್ಲರೂ ಕೂಡ ಧನ್ಯವಾದವನ್ನು ಹೇಳ್ತೀನಿ. ಅವ್ರಿಗೆ ಎಲ್ಲ ಮತದಾರ ಬಂದವರು, ಈ ಗ್ರಾಮಕ್ಕೆ ಸೇರಿದ ಎಲ್ಲ ನನ್ನ ಗೌರವಾನ್ವಿತ ಬಂಧುಗಳಿಗೂ ಹಾಗೂ MDC ಬ್ಯಾಂಕ್ನ GSC ಬ್ಯಾಂಕ್ನ ಮೇಲ್ವಿಚಾರಕರಾದಂಥ ಮಹೇಶ್ ಅವರು ಮತ್ತು ಚುನಾವಣಾಧಿಕಾರಿಯಾದಂಥ ಸತೀಶ್ ಅವರು ಹಾಗೂ ಸೂಪರ್ವೈಸರ್ ಆದಂಥ ಮಂಜು ಅವರು ಕೂಡ ಸಹಕರಿಸಿದರು. ಅವರೆಲ್ಲರೂ ಕೂಡ ಹೃತ್ಪೂರ್ವಕ ವಂದನೆಗಳು ಸಲ್ಲಿಸ್ತಾ ಮತ್ತು ನಮಸ್ಕಾರ.